ಸರ್, ಅಧಿಕಾರ ಇದ್ದು ಮಾಡಿದ್ರೆ ಇದೇನು ಸಿಗಬೇಕಾಗಿಲ್ಲ ಸರ್. ಅಂದರೆ ಅಧಿಕಾರ ನೀವು ಹೋಗೋದೇ ನಾವೇನೋ ಕೆಲಸ ಮಾಡ್ತೀವಿ ಅಂತ ಹೇಳೋದಕ್ಕೆ, ಅದಕ್ಕೆ ಸರ್ಕಾರದಿಂದ ನಿಮ್ಗೆ ಸಂಬಳ ಕೊಡ್ತಾರೆ, ನಿಮ್ಮ ಕೆಲಸ ನೀವು ಮಾಡ್ತೀರ. ಇದು ನಾವು ಸಂತೃಪ್ತಿಗೆ ಮಾಡ್ತಾ ಇರೋದು, ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಜನ ಅದನ್ನು ಗುರುತಿಸ್ಕೊಂತ ಇದ್ದಿದ್ದಾರೆ. ಸರ್ಕಾರದ ಹಣದಲ್ಲಿ ಯಾರೋ ಏನೋ ಮಾಡೋದಕ್ಕೆ ಮತ್ತು ಸ್ವಂತ ಹಣದಲ್ಲಿ ದುಡ್ದಿರೋ ಹಣದಲ್ಲಿ ಯಾರೋ ಏನೋ ಮಾಡೋದಕ್ಕೆ ಅದರದ ವ್ಯತ್ಯಾಸ ಗುರುತಿಸುವಂಥ ಜನಕ್ಕೆ ಗೊತ್ತಿದೆ. ಇದು ಅವರ ಪ್ರೀತಿ ಮತ್ತು ಆಶೀರ್ವಾದ ನನ್ನನ್ನು ಈವನ್ ನನ್ನ ಉದ್ದಿಮೆಯನ್ನು ಕೂಡ ಮೇಲೆ ತಗೊಂಡು ಹೋಗ್ತದೆ. ಅದಕ್ಕೆ ನನಗೆ ಫೀಲ್ ಆಗ್ತಿದೆ, ಎಲ್ಲಿ ನಾನು ಏನು ಕೊಡ್ತಿದ್ದೀನಿ ಅದ್ರ ನೂರರಷ್ಟು ಸಂತೃಪ್ತಿ ಇದೆ, ನೂರರಷ್ಟು ಅಭಿವೃದ್ಧಿ ಕೂಡ ಇದೆ.
Okay sir. ಉಪ್ಪು ಆ ರೀತಿ ಏನಾದ್ರು ಮಾಡ್ಕೊಂಡಿದ್ರ ಅಥವಾ ಸಹಾಯ ಹಸ್ತ ಬಂದಾಗ
ಸರ್, ಈಗ ನೀವು ಕ್ವಶನ್ ಕೇಳಿದ್ ಸರಿ ಇದೆ. ಈಗಾಗಲೇ ನನಗಿದು ಇದೆ ಒಂದು, ಇದನ್ನ ಸಮಸ್ಯೆ ಅಂತಲೂ ಅನ್ಕೊಬೋದು, ಒಂದು ಕಡೆ ಸಂತೋಷ ಅಂತಲೂ ಅನ್ಕೊಬೋದು. ಜನ ನಮ್ಮನ್ನ ಏನಾದರೂ ಮಾಡ್ತಾನೇನೋ ಅನ್ನೋ ಒಂದು ಆಶಾಭಾವನೆಯನ್ನು ನಾವು ಮೂಡಿಸಿದ್ದೀವಿ. ಅವರೆಲ್ಲ ಬಂದು ನಮ್ಮನ್ನ ಮಾತಾಡೋ ಅಂಥ ಪ್ರಯತ್ನ, ಕೇಳೋ ಅಂಥ ಪ್ರಯತ್ನ ಆಗ್ತಾ ಇರ್ತದೆ. ನಮ್ಮದೇ ಆದ ಲಿಮಿಟೆಡ್ ಸೋರ್ಸಸ್ಸಲ್ಲಿ ನಮ್ಮ ಕೈಯಲ್ಲಿ ಏನೇನಾಗುತ್ತೆ ಮತ್ತು ಯಾರು ಸಹಜವಾಗಿ ನಿಜವಾಗ್ಲೂ ಅದರಲ್ಲಿದ್ದಾರೆ, ಒಂದಷ್ಟು ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡಿ ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡೋ ಅಂಥ ಪ್ರಯತ್ನ ಮಾಡ್ತಾ ಇದೀವಿ ಪ್ರಾಮಾಣಿಕವಾಗಿ. ಈ ಒಂದು ವಿಡಿಯೋ ನೋಡಿ ಒಂದಷ್ಟು ಜನ ಸಹಾಯ ಯಾಕೆ ಕೇಳ್ತಾರೋ ಅದೇ ರೀತಿ ಸ್ಫೂರ್ತಿ ಪಡ್ಕೊಂಡು ಹಣ ಇರೋರು, ಶಕ್ತಿ ಇರೋವಂಥವ್ರು, ಸಂದೀಪ್ ರೆಡ್ಡಿಗಿಂತ ಇನ್ನೂ ಚೆನ್ನಾಗಿ ಮಾಡ್ಬೇಕಪ್ಪ, ಅವನಿಗಿಂತ ಒಳ್ಳೆ ಹೆಸರು ತೊಗೊಬೇಕು, ಅವನಿಗಿಂತ ಜಾಸ್ತಿ ಪುಣ್ಯ ತೊಗೊಬೇಕು, ಅವನಿಗಿಂತ ಜನಗಳ ಮಧ್ಯೆ ಪ್ರೀತಿ ಗಳಿಸ್ಬೇಕು ಅನ್ನೋರು ಇನ್ನೊಂದು ನನ್ನಂಥವ್ರು ಸಾವಿರಾರು ಜನ ಬರಲಿ ಅನ್ನೋದು ನನ್ನ ಆಶಯ.
ಅಧಿಕಾರ ಇಲ್ಲ.
ಚೆನ್ನಾಗಿರ್ಲಿ ಅಂತ ಅಂದ್ಕೊಂಡಿದ್ವಿ. ಅವ್ರಿಗೆ ಏನೇನು ಬೇಕೋ ಮನೆ ಚಿಕ್ಕದಾಗಿದ್ರು ಚೊಕ್ಕದಾಗಿ ಮಾಡಿಕೊಟ್ಟಿದ್ವಿ, ಒಂದು ಸಂಪ್ ಮಾಡಿದ್ದೀವಿ, ಅದಕ್ಕೊಂದು ಮೋಟ್ರ್ ಇಟ್ಟಿದ್ದೀವಿ, ಮತ್ತು ಲೈಟ್ ಕೊಡ್ತೀವಿ, ಲೈಟ್ಸ್ ಕೊಟ್ಟಿದ್ದೀವಿ, ಒಂದು ಫ್ಯಾನ್ ಕೊಟ್ಟಿದ್ದೀವಿ. ಸಣ್ಣ ಮನೆ ಇದ್ರೂ ಕಿಚನ್ ಒಂದು ಸಪ್ರೇಟಾಗಿ, ಮತ್ತು ಟಾಯ್ಲೆಟ್ ಹೊರಗಡೆ ಮಾಡಿದ್ದೀವಿ. ಏನೇನು ಮಾಡಬೇಕು ಎಲ್ಲ ಮಾಡಿಕೊಟ್ಟಿದ್ದೀವಿ. ರೇಷನ್ ಅಂತೂ ಸಿಗ್ತಾ ಇದೆ. ಆ ರೇಷನ್ ಜೊತೆಗೆ ಒಂದಷ್ಟು ಜನ ಅವ್ರ ಜೊತೆ ನಿಂತ್ಕೊತಾರೆ. ನನಗೆ ಗೊತ್ತಿರೋಂಗೆ ಅವ್ರ ಜೀವನ ಇನ್ಮೇಲೆ ಮೊದಲಿಗಿಂತಲೂ ಚೆನ್ನಾಗಿರ್ಬೋದು ಅನ್ನೋದನ್ನು ಅಂದ್ಕೊಂಡಿದ್ದೀನಿ. ಅದನ್ನೇ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಈ ಕಾರ್ಯಗಳು ಯಾಕೆ ಸರ್?
ನೀವು ಯಾವಾಗಲೂ ಕೇಳ್ತಿರ್ತೀರಿ ಈ ಕಾರ್ಯಗಳು ಯಾಕೆ ಅಂತಂದರೆ, ಈ ಸಮಾಜದಿಂದಲೇ ನಾನು ಇವತ್ತೇನಾದರೂ ಆಗಿರೋದು. ನಾವೊಂದು ಬಡ ಕುಟುಂಬದಿಂದ, ಮಧ್ಯಮ ವರ್ಗದಿಂದ ಬಂದಂಥವ್ರಿಗೆ ಫೀಸ್ ಕಟ್ಟಬೇಕಾದ್ರೆ ಕಷ್ಟ, ಒಂದು ಮನೆಯಲ್ಲಿ ಮದುವೆ ಮಾಡ್ಬೇಕಾದ್ರೆ ಕಷ್ಟ, ಇನ್ನೇನೋ ಒಂದು ಹೊಸ ಬಟ್ಟೆ ತೊಗೊಬೇಕಾದ್ರೆ ಕಷ್ಟ. ಈ ಕಷ್ಟಗಳೆಲ್ಲ ನೋಡಿ ನೋಡಿ ಮುಂದೆ ಏನಾದರೂ ಆದಾಗ ಈ ಕಷ್ಟ ಇರೋವಂಥವ್ರ ಜೊತೆ ನಿಂತ್ಕೊಬೇಕು ಅಂತ ಅನಿಸ್ತಾ ಇತ್ತು. ಯಾಕಂದರೆ ಆವತ್ತು ನಮ್ಮ ಜೊತೆ ಬೇರೆ ಬೇರೆಯವ್ರು ನಿಂತಿದ್ರು, ಅವರೆಲ್ಲ ನಿಂತಿದ್ದಕ್ಕೆ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ. ನನ್ನ ಕೈಯಲ್ಲಾಗಿದ್ದು ಇವಾಗ ನನ್ನ ಸಮಾಜಕ್ಕೆ ಕೊಡುವಂಥ ಕಾರ್ಯನ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಮಾಡ್ತಾ ಇದ್ದೀನಿ.
ಈ ಒಂದು.
ಸರ್, ಮನೆ ಕಟ್ಸ್ಕೊಟ್ಟಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಅವರು ಸಂದೀಪನಿಗೆ ಮನೆ ಕಟ್ಕೊಟ್ಟವನೆ. ನಮ್ಮ ಬಡವ್ರನ್ನ ನೋಡಿಬಿಟ್ಟು ಅವ್ರು ಸಲಕರಣೆ ಮಾಡಿಕೊಟ್ಟವ್ರೆ. ಅವರು ನೂರು ಸಾವಿರ ಬದುಕಲಿ, ಮೊಮ್ಮಕ್ಕಳು ಎಲ್ಲರೂ ಬದುಕಲಿ. ನಾವು ಕಡ್ಡಾಣಿಸ್ತೀವಿ. ಮನೆ ಮಾಡಿಕೊಟ್ಟವನೆ. ಬಡವರು ನಾವು, ಊಟಕ್ಕಿಲ್ಲ, ಯಾವುದಕ್ಕಿಲ್ಲ, ಎಲ್ಲ ಖರ್ಚಾಗೋಯ್ತು. ಮಕ್ಕಳು ಇಬ್ಬರು ಮಕ್ಕಳು ಹೋಗ್ಬಿಟ್ರು. ಹೆಂಡ್ರಕ ಜಾಸ್ತಿ ಆಗೋಯ್ತು ದುಡ್ಡು. ಆ ನಮಗೆ ಪರಿಸ್ಥಿತಿ ನೋಡಿಬಿಟ್ಟು ಕೋತಿಪಣ್ಣ ಬಂದು ನೋಡಿಬಿಟ್ಟು ಕೈಗೆ ಐನೂರು ಐನೂರು ಕೊಟ್ಬಿಟ್ಟು, ಸುರೇಶಪ್ಪ ಮನೆ ಕಟ್ಕೊಟ್ಬಿಡು, ನಾವೆಲ್ಲನೂ ಸೇರಿ ಯಾರನ್ನು ಏನು ಕೇಳೋಕಂಗಿಲ್ಲ, ಏನು ಒಳ್ಳೆ ಕೆಲಸ ಮಾಡಿಸಿ ಕೊಟ್ಟು ಕಳಿಸ್ತೀವಿ, ಮನೆಗ ಒಳಕ ಕಳಿಸ್ತೀವಿ ಅಂತ ಹೇಳಿದ್ರು.
ನಿಮ್ಗೆ ಕ್ಯಾನ್ಸರ್.
ಪರವಾಗಿಲ್ಲ, ಮನೆ ಕಟ್ಕೊಟ್ಟವನೆ. ಮೊಮ್ಮಕ್ಕಳು ಎಲ್ಲರೂ ಬಂದವ್ರೆ, ಅವ್ರಿಗೂ ಮೊಮ್ಮಕ್ಕಳು ಎಲ್ಲರೂ ಇರಬೇಕು, ಮಾಡೋಣ ಅಂತ ಓಪನ್ ಮಾಡ್ತಾವನೆ ಸರ್.
ಮೊದಲು ಯಾವ ರೀತಿ ಮನೇಲಿದ್ರ?
ಪರವಾಗಿಲ್ಲ ಸರ್, ಒಳ್ಳೇದಾಗ್ತದೆ ಸರ್.
ಮೊದಲು ಯಾವ ರೀತಿ ಮನೇಲಿದ್ರಿ ನೀವು?
ಮೊದಲು ಪರಿಸ್ಥಿತಿ ಆದಾಗ ಚೆನ್ನಾಗಿ ಕಷ್ಟ ಬಿದ್ದು ಗಂಜಿ ಕುಡ್ಕೊಂಡು ಕೆಲಸ ಮಾಡಿಕೊಂಡು ಮ ಹೆಂಡ್ರು ಮಕ್ಕಳನ್ನ ನೋಡಿಕೊಂಡು ಸಾಕಿ ಸಲುವಿ ಎಲ್ಲ ಮನೆಗಳು ಕಟ್ಟಿ ನಾಲ್ಕು ಜನನೂ ಮನೆಗಳು ಕ ಮಾಡಿದ್ನೆ. ಮಾಡಿದ್ದಕ್ಕೆ ಎಲ್ಲರಿಗೂ ಸಮ ನಾದಿನಿ ಮಕ್ಕಳು ಎಲ್ಲರೂ ಇದ್ದರು. ಎಲ್ಲರೂ ಸೇರಿ ಊಟ ಮಾಡಿಕೊಂಡು ನಾನು ಒಬ್ಬನ ತಿನ್ನೋನು ಇಪ್ಪತ್ತು ಜನ ತಿನ್ನಬೇಕು.
ಎಲ್ಲಿಗೆ ಬಿಡೋಣ?
ಒಬ್ಬನೇ ನಾವು ಹೆಂಡ್ರು ಮ ಸಿಕ್ತು ಅಂತ ನಾವು ಇದು ಮಾಡೋದೇನಿಲ್ಲ, ಎಲ್ಲರೂ ತಿನ್ನಬೇಕು. ಒಬ್ಬನ ತಿನ್ನೋನು ಹತ್ತು ಜನ ತಿನ್ನಲಿ, ಎಷ್ಟು ಬಂದರೂ ಅಷ್ಟು ಸಾಕು ನಮಗೆ. ಒಳ್ಳೇದಾಯಿತು. ಒಳ್ಳೇದಾಯ ಆದ ತಕ್ಷಣ ಚೆಂದಾಗವ್ರೆ. ಅವರು ಬಂದು ನೋಡಿದ ತಕ್ಷಣನೇ ಅದನ್ನು ಯಾರಿಗೆ ತಿಳಿದಿರಂಗೆ ಒಳಗಾಗೆ ಆ ಅಣ್ಣ ಮನೆ ಕಟ್ಕೊಡ್ಬೇಕು ಅವ್ರಿಗೆ, ಬಡವ್ರು ಆಗೋಗ್ಬಿಟ್ಟವ್ರೆ.
ಓಕೆ. ಪರಿಚಯ.
ನಾವು ನೋಡಿಬಿಟ್ಟು ಕಾಸು ಕೊಟ್ಬಿಟ್ಟು ಹೋದ್ರು. ಹೋಗಿ ಮನೆ ಮಾಡಿಕೊಟ್ಟು ಇವಾಗ
ಅವ್ರಿಗೇನು ಹೇಳ್ತೀರಾ? ಅವ್ರಿಗೆ ಏನು ಹೇಳ್ತೀರಾ ಲಾಸ್ಟ್ದಾಗೆ?
ಲಾಸ್ಟ್ದಾಗೆ ಅವರು ಒಳ್ಳೇದಾಗಲಿ, ಸಾವಿರ ದಿನ ಬದುಕಲಿ, ಏನು ಮೊಮ್ಮಕ್ಕಳು ಮ ಎಲ್ಲರೂ.